Hi friends, welcome to my YouTube channel. ಹೆಂಗದಿರಿ ಎಲ್ಲಾರು? ಆರಾಮದಿರೇನ? ನಾನು ಆರಾಮದೇನಿ ನೋಡ್ರಿ. ಮಧ್ಯಾಹ್ನದಿಂದ ನಾನು ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಅಡ್ಗಿ ಏನೇನ್ ಮಾಡ್ತೀನಿ ಅಂತ ನಿಮ್ ಜೊತೆ ಶೇರ್ ಮಾಡ್ಕೊಳತ್ತೀನಿ. ಮತ್ತ ಈಗ ನೋಡ್ರಿ ನನ್ಗ ಆರಾಮಾಗೈತಿ. ಮೊನ್ನೆ ಗಂಟ್ಲು ನೋವಾಗಿತ್ತಲ್ಲ, ಕಡಿಮೆ ಆಗೈತ್ರಿ. ಮತ್ತ ಎಲ್ಲಾರು ಗಂಟ್ಲು ನೋವಿಗೆ ಏನಾರು ಮನೆ ಮದ್ದು ಹೇಳಂತ ನಿಮಗೆ ಕೇಳಿದ್ ನಾನು. ನೀವೆಲ್ಲಾರು ನನ್ಗ ಕಮೆಂಟ್ ಮಾಡಿದಿರಿ, ನಂಗ್ ಬಾಳ್ ಖುಷಿ ಆತ್ರಿ. ನೀವು ಹೇಳಿದ್ದನ್ನೆಲ್ಲ ನಾನು ಕೆಲವೊಂದ್ ಹೋಮ್ ರೆಮಿಡಿ ಮಾಡೇ ತಗೊಂಡೇರಿ. ಈಗ ಮಾತ್ರ ಫುಲ್ ಕ್ಲಿಯರ್ ಆಗೈತಿ. ಒಂದ್ ಸ್ವಲ್ಪ ಕೆಮ್ಮೈತೆ ಅಷ್ಟ, ಅದಕ್ಕ ನಂಗ ಲಾಗ್ ಮಾಡಕ್ ಆಗವತ್ರಿ. ಲೇಟ್ ಆಗಿ ಲಾಗ್ ಹಾಕತ್ತೀನಿ. ಮತ್ತೆ ಎಲ್ಲಾರು ಕಮೆಂಟ್ ಮಾಡಿ ನಂಗೆ ತಿಳಿಸಿದ್ದಕ್ಕ ನಿಮ್ಗ ಧನ್ಯವಾದಗಳು ರೀ. ನಂಗ್ ಬಾಳ್ ಖುಷಿ ಆತ್ ನಿಮ್ ಕಮೆಂಟ್ಗಳೆಲ್ಲ ನೋಡ್ಕೆಸ. ಹಿಂಗ ನಂಗ ಸಪೋರ್ಟ್ ಮಾಡ್ತೀರಿ. ವಿಡಿಯೋ ಇಷ್ಟ ಆತಂದ್ರ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ಪ್ಲೀಸ್ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡ ಸಪೋರ್ಟ್ ಮಾಡ್ರಿ. ಬರ್ರಿ, ಇವತ್ತ ಏನ್ ಅಡ್ಗಿ ಮಾಡತ್ತೇನೆ ಅಂತ ನಿಮ್ಗ ತೋರಿಸ್ತೇನೆ. ಏನಂತಂದ್ರ ಕುಂಬಳಕಾಯಿ ಪಲ್ಯ ಮಾಡತ್ತೇನ್ರಿ. ಕುಂಬಳಕಾಯಿ ಪಲ್ಯ ಚಪಾತಿ ಮಾಡತ್ತೀನಿ. ಬರ್ರಿ, ಹೆಂಗ್ ಮಾಡೋದಂತ ನಿಮ್ ಜೊತೆ ಶೇರ್ ಮಾಡ್ಕೊತೇನೆ ನೋಡ್ರಿ ಫ್ರೆಂಡ್ಸ್. ಕುಂಬಳಕಾಯಿನ ಹೆಂಚ್ ಕೆಸ ತೊಳೆದ್ ಇಟ್ಕೊಂಡೇನಿ. ಮತ್ತ ಉಳ್ಳಾಗಡ್ಡಿ ಟೊಮೆಟೊ ಎಲ್ಲ ಹೆಂಚಿಟ್ಕೊಂಡೇನಿ. ಮತ್ ಮನ್ಯಾಗನ ಹಸಿ ಖಾರ ಮಾಡಿಟ್ಟೇನ್ರಿ. ಅಂದ್ರ ಇದು ಕೆಂಪು ಮೆಣಸಿನ್ಕಾಯಿ ಹುರಿದ ಖಾರ ಮಾಡಿಟ್ಟೇನ್ರಿ. ಅದನ್ನ ಪಲ್ಯಕ್ಕ ಯೂಸ್ ಮಾಡ್ತೀನಿ ಈಗ. ಮತ್ತ ಅದ್ರ ಜೊತೆ ಚಪಾತಿ ಮಾಡತ್ತೀನಿ. ಚಪಾತಿ ಹಿಟ್ ಕಲ್ಸಿನು ಇಟ್ಟೇನ್ ನೋಡ್ರಿ. ಈಗ ಚಪಾತಿ ಹಿಟ್ ಕಲ್ಸಿಟ್ರ ಸಾಫ್ಟ್ ಬರ್ತಾವಲ್ಲ, ಒಂದ್ ಅರ್ಧ ತಾಸ ಕಲ್ಸಿಟ್ರ ಚಲೋ ಇರ್ತೈತಿ. ಅದಕ್ಕೆ ಕಲ್ಸು ಮುಂದ ನಂಗ ಕ್ಲಿಪ್ ತಗೊಳಕ್ ಆಗ್ಲಿಲ್ಲ, ಅದಕ್ಕ ಡೈರೆಕ್ಟ್ ಕಲ್ಸಿದನ್ನ ತೋರ್ಸಾತೀನಿ. ಇದನ್ನ ಹಿಟ್ಟನ್ನ ಸೈಡ್ ಇಡೋಣ್ರಿ. ಈಗ ಪಲ್ಯ ಹೆಂಗ್ ಮಾಡೋದಂತ ನೋಡೋಣ ಬರ್ರಿ. ಬರ್ರಿ ಫ್ರೆಂಡ್ಸ್, ಗ್ಯಾಸ್ ಮ್ಯಾಗ ಒಂದ್ ಬಾಂಡೆ ಇಟ್ಕೊಂಡಂತ ಈಗ ನೋಡ್ರಿ ಗ್ಯಾಸ್ ಸ್ಟಾರ್ಟ್ ಮಾಡಿದೇನಿ. ಸ್ಟಾರ್ಟ್ ಮಾಡಿ ಅದ್ರಾಗ 2 ಸ್ಪೂನ್ ಎಣ್ಣೆ ಹಾಕೊಂಡೆ ನೋಡ್ರಿ. ಎಣ್ಣೆ ಕಾಯಿಲ್ರಿ ಚಲೋ ತಂಗೆ ನೋಡ್ರಿ. ಎಣ್ಣೆ ಬಿಸಿ ಆತು. ಎಣ್ಣೆ ಬಿಸಿ ಆದ್ಮೇಲೆ ಸಾಸ್ವಿ, ಜೀರಿಗೆ ಮತ್ತ್ ಕರಿಬೇವು ಹಾಕತ್ತೆ ನೋಡ್ರಿ. ಈಗ ಉಳ್ಳಾಗಡ್ಡಿ ಹಾಕೊಂಡಂತ್ರಿ. ಉಳ್ಳಾಗಡ್ಡಿ ಎಲ್ಲ ಒಂದ್ 5 ನಿಮಿಷ ಫ್ರೈ ಮಾಡ್ಕೊಳೋಣ್ರಿ. ಉಳ್ಳಾಗಡ್ಡಿ ಚಲೋ ತಂಗೆ ಫ್ರೈ ಆಗ್ಬೇಕು ನೋಡ್ರಿ. ಇವ ನೋಡ್ರಿ, ಇಷ್ಟು ಫ್ರೈ ಆದ್ರ ಸಾಕ ಪಲ್ಯಕ್ಕ. ಈಗ ಟೊಮೆಟೊ ಹಾಕತ್ತೇನೆ. ಟೊಮೆಟೊನು ಹಸಿ ವಾಸನೆ ಹೋಗು ಮಟ್ಟ ಫ್ರೈ ಮಾಡ್ಕೊಳ್ಳೋಣ್ರಿ. ಅದಕ್ಕೆ ಟೊಮೆಟೊ ಫ್ರೈ ಆಗಕ್ಕ ಒಂದ್ ಸ್ವಲ್ಪ ಉಪ್ಪು ಹಾಕೊಳತ್ತೇನೆ ನೋಡ್ರಿ. ಟೊಮೆಟೊನು ಚಲೋ ತಂಗೆ ಫ್ರೈ ಆಗಿದ್ದು. ಡೈಲಿ ಡೈಲಿ ವಿಡಿಯೋ ಮಾಡ್ಬೇಕಂದ್ರ ನನ್ಗೆ ಆಗವತ್ರಿ, ಯಾಕ ಸ್ವಲ್ಪ ಆರಾಮಿಲ್ಲ. ಈ ಹುಡುಗನ್ ಕರ್ಕೊಂಬರೋದು ತರೋದು ಎಲ್ಲ ನಾನು ಮಾಡೋದು ಅಂದ್ಕೂಡ್ಲೆ ಆರಾಮಿಲ್ಲನ ಅದು ಒಂದಾಗೈತಿ. ಗಂಟ್ಲನು ಫುಲ್ ಇದಾಗ್ಬಿಟ್ಟಿತ್ತು. ಈಗೆಲ್ಲ ಕಡಿಮೆ ಆಗೈತ್ರಿ. ಇನ್ನ ನೆಕ್ಸ್ಟ್ ಡೈಲಿ ವಿಡಿಯೋ ಹಾಕಕ ಟ್ರೈ ಮಾಡ್ತೇನೆ ನೋಡ್ರಿ. ನೋಡ್ರಿ ಟೊಮೆಟೊ ಎಲ್ಲ ಫ್ರೈ ಅದು. ಈಗ ಖಾರ ಹಾಕತ್ತೇನೆ ನೋಡ್ರಿ. ಇದ ಕೆಂಪ್ ಹಸಿರು ಮೆಣಸಿನ್ಕಾಯಿನ ಕೆಂಪ್ ಹಾಕ್ತಾವ್ರಲ್ಲ, ಅದನ್ನ ಹುರಿದ ಖಾರ ಮಾಡ್ಕೊಂಡೆ ನೋಡ್ರಿ. ಹಿಂಗ್ ಖಾರ ಮಾಡಿ ಇಟ್ಕೊಂಡ್ರ ಪಲ್ಯಕ್ ಹಾಕಾಕದು ಅರ್ಜೆಂಟ್ ಒಳಗ್ ಪಟ್ನ ಪಲ್ಯ ರೆಡಿ ಆಗ್ಬಿಡ್ತೈತಿ ನೋಡ್ರಿ. ಅದಕ್ಕ ನೀವು ಖಾರ ಮನ್ಯಾಗ ರೆಡಿ ಮಾಡ್ಕೊರಿ. ನಮ್ಮ ಉತ್ತರ ಕರ್ನಾಟಕದಾಗ ಮಾತ್ರ ಖಾರ ಕಂಪಲ್ಸರಿ ಬೇಕ್ ನೋಡ್ರಿ ನಮ್ಗ. ಊಟದಾಗ ಮಾತ್ರ ನಾವ್ ಸೈಡ್ಕುನು ಹಚ್ಕೊಂತಿದ್ದೇವ್ ಖಾರನ. ಹಿಂಗ್ ಖಾರ ಮಾಡಿ ಇಟ್ಕೊಂಡ್ರ ಅಂತಂದ್ರ ನಿಮ್ಗ ಪಲ್ಯ ಮಾಡಾಕ ಈಸಿ ಆಕೈತ್ರಿ. ಈ ಖಾರದೊಳಗ ಮೆಣಸಿನ್ಕಾಯಿ, ಆಮೇಲೆ ಅಲ್ಲಿ ಬೆಳ್ಳುಳ್ಳಿ, ಕೊತ್ತಂಬರಿ, ಜೀರಿಗೆ ಎಲ್ಲ ಹಾಕಿ ರುಬ್ಬಿರ್ತೇವ ಅಂತ ಅಂದ್ರ ಇದೆಲ್ಲ ಮಸ್ತ್ ವಾಸನೆ ಬರ್ತೈತ್ರಿ. ನೀವು ಹುರಿದ್ ಮಾಡಿ ಇಟ್ಕೊಂಡ್ರ ಒಂದ್ ವಾರ ಆರಾಮ್ ಇಟ್ಕೊಂಡ್ ತಿನ್ಬೋದು ನೋಡ್ರಿ. ಫ್ರಿಜ್ನಾಗ ಇಟ್ರ 15 ದಿವ್ಸ ಬರ್ತೈತಿ, ಇಟ್ಕೊಂಡ್ ಮಾಡ್ಕೊಂಡ್ ತಿನ್ಬೋದು ನೋಡ್ರಿ. ಈಗ ಇದನ್ನ ಕುಂಬಳಕಾಯಿ ಹಾಕತ್ತೇನಿ. ಕುಂಬಳಕಾಯಿ ಹಾಕೊಂಡ ಒಂದ್ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ, ಇದನ್ನ ಎಲ್ಲ ಮಿಕ್ಸ್ ಮಾಡೋಣ. ಈಗ ಮತ್ತೆ ಟೈಮ್ ಆಕೇತ್ರಿ, ನನ್ ಮಗನ್ ಕರ್ಯಾಕ್ ಹೋಗ್ಬೇಕ್. ಮತ್ತ 3 ಗಂಟೆಕ್ ಸ್ಕೂಲ್ ಬಿಡ್ತೈತ ಅವಂದ. ಇಲ್ಲೇ 10 ನಿಮಿಷದ ಹಾದಿ ಐತ್ರಿ, ಅದೇನ 3ಕ್ 10 ನಿಮಿಷ ಇದ್ದಾಗ ಬಿಟ್ರ ಸರಿ ಆಕೇತ್ರಿ. ನಾನ ಕರ್ಕೊಂಡ್ ಬರೋದು, ನಾನ ಮಾಡೋದು ಎಲ್ಲಾ ಅಂದ್ ಕೂಡ್ಲೆ ಆರಾಮಿಲ್ದಾಗ ಸ್ವಲ್ಪ ತ್ರಾಸ ಆಕೇತ್ರಿ. ಅವ್ರ ಆರ್ಮಿ ಅಲ್ಲಿ ಡ್ಯೂಟಿ ಮೇಲೆ ತ್ರಾಸ್ನಾಗ ಇಲ್ಲಿ ನಾವ್ ಮಾಡ್ಕೋಬೇಕು ನೋಡ್ರಿ. ಎಲ್ಲಾ ಕೆಲ್ಸ ನಾವ ಮಾಡ್ಕೋಬೇಕು. ಎಲ್ಲಾರು ಇರ್ತಾರು, ಬರ್ತಾರು, ಮಾಡ್ತಾರ ಅಂದ್ರುನು ಅವ್ರು ಅವ್ರ ಲೈಫ್ದಾಗ ಬಿಸಿ ಇರ್ತಾರಲ್ಲ. ಎಲ್ಲಾರ್ನು ಪ್ರತಿಯೊಂದಕ್ಕೂ ಎಲ್ಲಾರ್ಕು ಕರ್ಯಾಕ್ ಆಗಂಗಿಲ್ರಲ್ಲ. ಮನ್ಯಾಗ ನಮ್ ಹಸ್ಬೆಂಡ್ ಇದ್ದಂಗ ಆಗಂಗಿಲ್ಲ, ಯಾರನ್ನಾದ್ರೂ ನಾವ್ ಕರಿಬೇಕಾಕೇತ್, ಹಂಗಾಗೇತ್ ಬರ್ರಿ, ಹಿಂಗಾಗೇತ್ ಬರ್ರಿ ಅಂತ. ಅದಕ್ ನಾ ಸುಮ್ ಯಾರನ್ನೂ ಕರ್ಯಾಕ್ ಹೋಗಂಗಿಲ್ರಿ. ನಮ್ ಕೆಲ್ಸ ನಾವ್ ಎಷ್ಟ್ ಆರಾಮಿರ್ಲಿ ಏನ ಇಲ್ರಿ, ನಮ್ ಕೆಲ್ಸ ನಾವ ಮಾಡ್ಕೋತೇವ್ ನೋಡ್ರಿ. ಮಾಡ್ಕೊಳಕ ಬೇಕ್ರಿ, ಮತ್ತೇನ್ ಮಾಡಾಕ್ ಬರಂಗಿಲ್ಲ. ಬರೀ ಮಸಾಲೆ ಹಾಕೊಂತ ಈಗ ನೋಡ್ರಿ, ಧನಿಯಾ ಪೌಡ್ರ 2 ಚಮಚ ಹಾಕತೇನ್ರಿ. ಅರ್ಶಿನ ಪುಡಿ ರೀ 1 ಚಮಚ, ಗರಂ ಮಸಾಲಾ ಪೌಡರ್ 1.5 ಚಮಚ ಹಾಕತೇನ್ರಿ. ಮತ್ತ ರುಚಿಗೆ ತಕ್ಕಷ್ಟು ಉಪ್ಪು ನೋಡ್ರಿ. ಆಗಳೇನು ಹಾಕಿದ್ವಲ್ಲ, ನೋಡ್ಕೊಂಡ್ ಹಾಕೋರಿ. ಆಮೇಲೆ ಒಂದ್ ಸ್ವಲ್ಪ ಬೆಲ್ಲ ಹಾಕೊಂಡ್ರಿ. ಕುಂಬಳಕಾಯಿ ಪಲ್ಯಕ್ಕೆ ಬೆಲ್ಲ ಹಾಕಿರ ಚಲೋ ಇರ್ತೈತ್ರಿ. ಇದಕ್ಕ ಗುರೆಳ್ಳನ್ನು ಹುರಿದ್ ಪೌಡರ್ ಮಾಡಿ ಹಾಕ್ತಾರ್ರಿ, ಅದು ಚಲೋ ಆಗ್ತೈತಿ. ಈಗ ಸದ್ಯಕ್ ನಾ ಹಾಕತಿಲ್ರಿ ಅದನ್ನ, ನಿಮ್ಗ್ ಬೇಕಾರ ಹಾಕೊಂಡ್ ಮಾಡ್ಕೋಬೋದ್ ನೋಡ್ರಿ. ಗುರೆಳ್ಳ ಅಂದ್ರ ಉಚ್ಚೆಳ್ ಅಂತಾರಲ್ಲ ಅದು ನೋಡ್ರಿ. ನಮ್ ಸೈಡ್ ಎಲ್ಲ ನಾವ್ ಗುರೆಳ್ ಅಂತೀವಿ. ಗುರೆಳ್ ಹುರಿದ ಪೌಡರ್ ಮಾಡಿ ಇಟ್ಕೊಳ್ಳೋದ್ರಿ. ಅದನ್ನ ಪೌಡರ್ ಇಟ್ಕೊಂಡ್ರ ಇದು ಕುಂಬಳಕಾಯಿ ಪಲ್ಯಕ್ಕ, ಕೆಲವೊಂದ್ ಪಲ್ಯ, ಬದ್ನಿಕಾಯಿ ಪಲ್ಯ, ಯಾವ ಪಲ್ಯ ಮಾಡ್ತೇವಲ್ಲ ಆ ಪಲ್ಯಕ್ ಹಾಕ್ತಾರ ಅದನ್ನ. ಬರೀ ಅದು ಅರ್ಧ ಗ್ಲಾಸ್ ನೀರ್ ಹಾಕಾತ ನೋಡ್ರಿ. ಪಲ್ಯ ಬಾಯ್ಲ್ ಆಗಾಕ ಅರ್ಧ ಗ್ಲಾಸ್ ಹಾಕಿ ಬಾಯ್ಲ್ ಆಗಾಕ ಸ್ವಲ್ಪ ಬೇಕು. ಇದು ಬಾಯ್ಲ್ ಆಗಾಕ ಒಂದ್ 10 ನಿಮಿಷ ಟೈಮ್ ತಗೋತೈತಿ. ಇದನ್ನ ನೀರ್ ಹಾಕಿ ಒಂದ್ ಸ್ವಲ್ಪ ಉಪ್ಪು ಹೆಂಗಾಗೈತಿ ಅಂತ ನೋಡಿ, ಉಪ್ಪು ಕರೆಕ್ಟ್ ಆಗೈತ್ರಿ. ಇದನ್ನ ಮುಚ್ಚಿ ಇಡೋಣ್ರಿ ಕುದಿಯೋ ಮಟ್ಟ. ನಿಮ್ಗೆ ಯಾವ್ದಾರ ರೆಸಿಪಿ ಅದು ಏನಾರ ಬೇಕಾಗಿತ್ತಂದ್ರ ಪ್ಲೀಸ್ ನಂಗೆ ಕಮೆಂಟ್ ಮಾಡಿ ತಿಳಿಸ್ರಿ. ಮತ್ತ್ ಕಮೆಂಟ್ ಮಾಡ್ರಿ. ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡ ನೋಡ್ರಿ, ಮತ್ತ್ ಸಪೋರ್ಟ್ ಮಾಡ್ರಿ. ನಿಮ್ಗೆ ಯಾವ ತರ ವಿಡಿಯೋ ಬೇಕಂತ ಹೇಳ್ರಿ, ನಾ ಆ ತರ ವಿಡಿಯೋ ಮಾಡಕ ಟ್ರೈ ಮಾಡ್ತೀನಿ. ಇದು ನೋಡ್ರಿ ಬಾಯ್ಲ್ ಆಗತೈತಿ. ಇದು ಬಾಯ್ಲ್ ಆಗ್ಲಿ ಅಷ್ಟ ಒಂದ್ ಸೈಡ್ ಚಪಾತಿ ಮಾಡಕ ರೆಡಿ ಮಾಡ್ಕೋತೀನಿ. ಇದನ್ನ ಒಂದ್ ಸೈಡ್ ಇಡ್ತೀನಿ ಪಲ್ಯನ. ನಿಮ್ಗೆ ಯಾವ ತರ ರೆಸಿಪಿ ಬೇಕಲ್ಲ ನನಗ ಕಮೆಂಟ್ ಮಾಡಿ ತಿಳಿಸ್ರಿ, ಅದೇ ತರನ ಮಾಡಾಕ ನಾನು ಟ್ರೈ ಮಾಡ್ತೀನಿ. ನಮ್ಮ ಉತ್ತರ ಕರ್ನಾಟಕದಂತ ಅಷ್ಟ ಅಲ್ರಿ, ಯಾವ್ದ್ ಬೇಕಾದಾದ್ರೂ ನಾ ಮಾಡಾಕ ಟ್ರೈ ಮಾಡ್ತೇನೆ ನೋಡ್ರಿ. ಈಗ ಚಪಾತಿ ಮಾಡ್ಕೊಳ್ಳೋಣಂತ ಬರ್ರಿ. ಬರ್ರಿ ಚಪಾತಿ ಮಾಡಾಕ ರೆಡಿ ಮಾಡ್ಕೊಳತೀನಿ. ಜಲ್ದಿ ಜಲ್ದಿ ಮಾಡಿಟ್ಟ ಮತ್ ನನ್ ಮಗನ್ ಕರ್ಯಾಕ್ ಹೋಗ್ಬೇಕು ನಾನು ಸ್ಕೂಲಿಗೆ. ಒಂದ್ ಸ್ವಲ್ಪ ಹಿಟ್ಟು ತಗೊಂಡ್ ಏನೇನ್ ಹತ್ತಿದ್ರ ಮತ್ತೆ ಎಲ್ಲ ಒರೆಸ್ಕೊಳ್ಳೋದು ನೋಡ್ರಿ ಹಿಂಗ. ಇದೊಂದು ಟಿಪ್ಸ್. ಹಂಗ ಮಾಡಿದ್ವಿ ಅಂದ್ರೆ ಇದಕ್ಕೆ ಏನ್ರ ಹತ್ತಿರ್ತೈತ್ರಲ್ಲ, ತೊಳದ್ ಮಾಡ್ರ ನೀರ್ ಹತ್ತೈತಿ ಮತ್ ಅಷ್ಟ್ ಚಪಾತಿ ಚಲೋ ಬರಂಗಿಲ್ಲ. ಈಗ ನೋಡ್ರಿ ಮೊದ್ಲಕ್ಕ ನಾನು ಎಲ್ಲಾ ಉಳ್ಳಿ ಮಾಡಿ ಇಟ್ಕೋತೇನಂತ. ಎಲ್ಲಾ ಪಟ ಪಟ ಉಳ್ಳಿ ಮಾಡಿ ಇಟ್ಕೊಂಡಿವಿ ಅಂತಂದ್ರ ಜಲ್ದಿ ಜಲ್ದಿನ ಮಾಡಾಕ ಇದಾಕೈತಿ ನೋಡ್ರಿ.
ನೋಡ್ರಿ ಚಪಾತಿ ಮಾಡತ್ತೀನಿ. ಹಿಟ್ಟು ಹಚ್ಚ ಲಟ್ಸ್ತೇನ್ರಿ ನಾ. ಒಬ್ಬೊಬ್ರ ಎಣ್ಣೆ ಹಚ್ಚಿ ಮಾಡ್ತಾರ, ನಾ ಎಣ್ಣೆ ಹಚ್ಚಿ ಏನ್ ಮಾಡಂಗಿಲ್ಲ. ಹಿಟ್ಟು ಹಚ್ಚಿ ಮಾಡಿ 3 ಪದರ್ ಮಡಿಸ್ಕೋತೇನೆ ನೋಡ್ರಿ. ಹಿಂಗ್ ಮಾಡೋದ್ರಿಂದ ಚಪಾತಿ ಸಾಫ್ಟ್ ಆಗಿ ಬರ್ತಾವ ನೋಡ್ರಿ. ಎಷ್ಟೊತ್ತನ ಇಟ್ರುನು ಬಿರುಸಾಗಂಗಿಲ್ರಿ ಚಪಾತಿ, ಮೆತ್ತಗನ ಬರ್ತಾವು. 3 ಪದರ ಮಾಡಿ ಕ್ಯಾಸ್ ನೋಡ್ರಿ ನೀವು. 3 ಪದರ್ ಮಾಡಿ ಚಿಕ್ಕೊಂಡ್ರ ಫುಲ್ ಸಾಫ್ಟ್ ಆಗಿ ಬರ್ತಾವ ನೋಡ್ರಿ, ಉಬ್ಬಿ ಬರ್ತಾವ ಚಪಾತಿ. ನೀವ್ ಯಾವ ತರ ಮಾಡ್ತೀರಂತ ನಂಗ ಕಮೆಂಟ್ ಮಾಡಿ ತಿಳಿಸ್ರಿ. ನೋಡ್ರಿ ಚಪಾತಿ ಹಾಕೋಕ ಮೊದ್ಲ ಒಂದ್ ಸ್ವಲ್ಪ ಎಣ್ಣೆ ಹಾಕೋತೇನಿ. ಎಣ್ಣೆ ಹಾಕೊಂಡ್ರ ಚಪಾತಿ ಹೊತ್ತಾಗಿಲ್ರಿ ಜಾಸ್ತಿ. ಈಗ ನೋಡ್ರಿ ಮತ್ತೊಂದ್ ಸ್ವಲ್ಪ ಮ್ಯಾಲೆ ಎಣ್ಣೆ ಹಾಕತೇನಿ. ನೋಡ್ರಿ ಹೆಂಗ್ ಉಬ್ಬಿ ಬರ್ತೈತಿ. ಹಂಗ ಉಬ್ಬಿ ಬಂತಂದ್ರ ಚಪಾತಿ ಸಾಫ್ಟ್ ಆಗಿ ಬರ್ತಾವ್ರಿ. 3-4 ತಾಸ ಇಟ್ರುನು, ಫುಲ್ ಡೇ ಇಟ್ರುನು ಏನು ಆಗಂಗಿಲ್ಲ, ಮೆತ್ತಗನ ಇರ್ತಾವ ನೋಡ್ರಿ. ಡಬ್ಬಿ ಕಟ್ಟಾಕದು ಚಲೋ ನೋಡ್ರಿ, ಮೆತ್ತಗನ ಇರ್ತಾವ ನೋಡ್ರಿ. ಬಿಸಿ ಬಿಸಿ ಚಪಾತಿ ರೆಡಿ ಆಗತ್ರಿ. ಬಡ ಬಡ ಇನ್ನೊಂದ್ 4 ಮಾಡಿಟ್ಟ ಸ್ಕೂಲಿಗೆ ಹೋಗ್ಬೇಕ್ರಿ. ನಾನು ಜಲ್ದಿ ಜಲ್ದಿ ಮಾಡತ್ತೇನ, ಅದಕ್ಕ ಏನ್ ಅನ್ಕೋಬೇಡ್ರಿ ಎಷ್ಟ್ ಫಾಸ್ಟ್ ಫಾಸ್ಟ್ ಮಾಡಿಡತ್ತಾಳಂತ. ನೋಡ್ರಿ ಪಲ್ಯನು ಕುದಿಯಾತೈತಿ, ಚಪಾತಿನೂ ರೆಡಿ ಅದು ನೋಡ್ರಿ. ಮಸ್ತ್ ಘಮ ಘಮ ಹಸಿ ಖಾರ ಹಾಕಿದೀವ್ರಲ್ಲ, ಅದಕ್ಕೆ ಫುಲ್ ಮಸ್ತ್ ಘಮ ಘಮ ವಾಸ ಬರತ್ತೆ. ಇನ್ನೊಂದ್ ಸ್ವಲ್ಪ ಕುದಿಬೇಕು, ಆಲ್ಮೋಸ್ಟ್ ಆಗೈತ್ರಿ. ಇನ್ 2 ನಿಮಿಷ ಬಿಟ್ಟ ಬಂದ್ ಮಾಡ್ಕೊ. ನೋಡ್ರಿ ಚಪಾತಿ ಎಷ್ಟು ಸಾಫ್ಟ್ ಬಂದವು, ಎಷ್ಟು ಇದಾಗಿದಾವು ನೋಡ್ರಿ, ಎಷ್ಟ್ ಚಂದ ಬಂದವು ಚಪಾತಿ, ಮೆತ್ತಗದಾವ ನೋಡ್ರಿ. ನೀವು ಎಷ್ಟೊತ್ತಿಟ್ರು ಅವೇನ್ ಬಿರ್ಸಾಗಂಗಿಲ್ಲ, ಏನಾಗಂಗಿಲ್ಲ. ನೆಕ್ಸ್ಟ್ ಟೈಮ ನಾ ಚಪಾತಿ ಹಿಟ್ಟು ನಾದೋದು ನಿಮ್ ಜೊತೆ ಶೇರ್ ಮಾಡ್ಕೋತೀನಿ. ಈಗ ಚಪಾತಿ ರೆಡಿ ಆದವು ರೀ. ಪಟ ಪಟ ರೆಡಿಯಾಗಿ ನಾನು ಸ್ಕೂಲಿಗೆ ಹೋಗಿ ಬರ್ತೇನೆ ರೀ. ಈಗ ಬರ್ರಿ ಫ್ರೆಂಡ್ಸ್, ಬಂದು ನೋಡ್ರಿ ಸ್ಕೂಲಿಂದ. ಇವಾಗ ಸ್ಕೂಲಿಂದ ಬಂದ ಅವ್ನ ಕೈ ಕಾಲು ತಕ್ಕೋತೇನ್ರಿ. ಅಷ್ಟ ಮಟ್ಟ ನಾನು ತಾಟ್ ಹಚ್ತೇನಂತ, ತಾಟ್ ಹಚ್ಚಿ ಊಟ ಮಾಡೋಣಂತ. ಬರ್ರಿ ನೀವು ಊಟ ಮಾಡೋನು. ಪಲ್ಯ ನೋಡ್ರಿ ಎಷ್ಟು ಮಸ್ತ್ ಬಂದೈತಿ. ಒಂದು ಉಪ್ಪಿನಕಾಯಿ, ಮಾವಿನಕಾಯಿದು ಉಪ್ಪಿನಕಾಯಿ ನೋಡ್ರಿ. ಆಮೇಲೆ ಮನ್ಯಾಗ ಮಾಡಿದ್ದ ಗಟ್ಟಿ ಮೊಸರು ನೋಡ್ರಿ. ನಾವು ಹೊರಗಿನ ಮೊಸರು ತರಂಗಿಲ್ರಿ, ಮನ್ಯಾಗನ ಮೊಸರು ಮಾಡಿರ್ತೇನೆ. ಆಕಳ ಹಾಲು ತಗೋತೇವೆ ನಾವು.
ಬರ್ರಿ ಚಪಾತಿ ಹಚ್ಕೊಳ್ಳೋನು. ನೋಡ್ರಿ, ಕಡ್ಕೊಳಕ 2 ಉಳ್ಳಾಗಡ್ಡಿ, 2 ಮೂಲಂಗಿ ನೋಡ್ರಿ. ಬರ್ರಿ ಫ್ರೆಂಡ್ಸ, ಊಟ ಮಾಡೋಣಂತ. ನಮ್ಮ ಉತ್ತರ ಕರ್ನಾಟಕ ಸ್ಪೆಷಲ್ ಕುಂಬಳಕಾಯಿ ಪಲ್ಯ ಮತ್ತು ಚಪಾತಿ ನೋಡ್ರಿ. ಇದ್ರ ಜೊತೆ ರೊಟ್ಟಿ ಮಾಡಬೇಕಿತ್ತು, ನಂಗೆ ಟೈಮ್ ಆಗೈತೆ ಅಂತ ಹೇಳಿ ನಾನು ಚಪಾತಿ ಮಾಡಿದ್ದೀನಿ. ನಿಮ್ಗೆ ಇಷ್ಟ ಆದ್ರೆ ನೀವು ರೊಟ್ಟಿನೂ ಮಾಡ್ಕೋಬೋದು ನೋಡ್ರಿ. ಅದ್ರ ಜೊತೆ 2 ಮೂಲಂಗಿನೂ ಇಟ್ಟೇನಿ ಕಡ್ಕೊಳಕ, ಮತ್ತು ಒಂದು ಉಳ್ಳಾಗಡ್ಡಿ ನೋಡ್ರಿ. ಇವು ನಮಗೆ ಕಂಪಲ್ಸರಿ ಊಟಕ್ಕೆ ಇರಬೇಕು ನೋಡ್ರಿ ನಮ್ಮ ಈ ಊಟಕ್ಕಂದ್ರ. ಅದಕ್ಕೆ ಬರ್ರಿ ಎಲ್ಲರೂ ಊಟ ಮಾಡೋನು. ವಿಡಿಯೋ ಇಷ್ಟ ಆತಂದ್ರ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡ ಸಪೋರ್ಟ್ ಮಾಡ್ರಿ. ಮತ್ತು ಏನ ಇದಿದ್ರು ನಂಗೆ ಕಮೆಂಟ್ ಮಾಡಿ ತಿಳಿಸ್ರಿ. ಏನೋ ಮಿಸ್ಟೇಕ್ ಆಗಲಿ, ಏನೋ ಮಾತಾಡೋದ್ರಾಗ ಅದ್ರಾಗಿದೆ ಏನೋ ಮಿಸ್ಟೇಕ್ ಆದರೂ ಇದು ಮಾಡ್ರಿ. ಮತ್ತು ಪಲ್ಯ ನೋಡ್ರಿ, ನೀವು ಮಾಡಿ ಕೆಲಸ ಹೆಂಗೆ ಬಂತಂತ ಪ್ಲೀಸ್ ನಂಗೆ ಕಮೆಂಟ್ ಮಾಡಿ ತಿಳಿಸ್ರಿ. ಬರ್ರಿ ಈಗ ಅವ ರೆಡಿಯಾಗಿ ಕುಂತಾನ್ರಿ, ಬರ್ರಿ ಅವಂಗ ಊಟ ಮಾಡ್ಸೋಣಂತ. ಹಂಗೆ ನಾನು ಊಟ ಮಾಡ್ತೀನಿ, ನೀವು ಬರ್ರಿ ಊಟ ಮಾಡಕ್ಕೆ. ಪವನ್ ಅದು ಸರಿ ನೋಡಿ, ಕುಂಬಳಕಾಯಿ ಪಲ್ಯ,
ಏನ್ ಮಾಡಿದಿ? ಮೊಸರ,
ಚಪಾತಿ. ತಿನ್ನು.
ಮಸ್ತ್ ಐತಮ್ಮ.
ಮಸ್ತಾಗೈತಿ. ನಾವು ಅಂತೂ ತಿಂದು ನೋಡೋಣಂತ್ರಿ, ಅವನ ಜೊತೆ ತಿನ್ನಿಸ್ಕೊಂತ. ನಂಗೂ ಹಸುವಾಗೈತ್ರಿ. ಬರ್ರಿ ಎಲ್ಲಾರು ಊಟ ಮಾಡೋನು, ಮತ್ತೆ ಕರ್ದಿಲ್ಲ ಅನ್ಬೇಡ್ರಿ. ಮಸ್ತ್ ಬಂದೈತೆ ನೋಡ್ರಿ, ಮಸ್ತಾಗೈತಿ.